ಶ್ರೀ ಗುರುಭ್ಯೋ ನಮಃ. ಎಲ್ಲ ಸಮಸ್ಯೆಗಳಿಗೆ ಏಕೈಕ ಪರಿಹಾರ ಇರ್ತಕ್ಕಂಥದ್ದು Karungali Mala. ಎಲ್ಲ ಟ್ರೆಂಡಿಂಗ್ ಆಗೋಗ್ಬಿಟ್ಟಿದೆ. ತುಂಬ ಟ್ರೆಂಡಿಂಗಲ್ಲಿರ್ತಕ್ಕಂಥ ಈ ಮಾಲಕ್ಕೆ ಭಾಳ ವಿಶೇಷವಾಗಿ ನಮ್ಮ ಕಡೆಯಿಂದ ಶಕ್ತಿಯನ್ನು ತುಂಬಿ ಕೊಡ್ತಕ್ಕಂಥದ್ದು ಇರುತ್ತೆ. ಇದನ್ನು ನೋಡಿ, ನಾನು ಚಿತ್ರದಲ್ಲಿ ಈಗ ನೋಡಿ ತೋರಿಸ್ತಾ ಇದ್ದೇನೆ ನಿಮಗೆ, ವಿಶೇಷವಾಗಿ ಲೈವಲ್ಲೇ ತೋರಿಸ್ತಾ ಇದ್ದೀನಿ. ಇದು ಕರುಂಗುಲಿ ಮಾಲದ ಮರದ, ಅಂದರೆ ಎಬೋನಿ ಮರದ ಒಂದು ತುಂಡು. ಈ ತುಂಡಿನ ಸಹಾಯದಿಂದ ಕರುಂಗುಲಿ ಮಾಲವನ್ನು ಮಾಡಿ ನಾವು ನಿಮ್ಮ ಮನೆಗೆ ತಲುಪಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೇವೆ. ವಿಶೇಷವಾಗಿ ಅದಕ್ಕೆ ಅರ್ಥಾತ್ ಯಾಕೆ ಇಷ್ಟು ಒತ್ತಿ ಹೇಳ್ತಿದ್ದೀನಿ ಅಂದರೆ, ನೋಡಿ, ಇದಕ್ಕೆ ನಾವು ಪ್ರಾಣ ಪ್ರತಿಷ್ಠಾಪನೆಗಳನ್ನು ಮಾಡಿ ನಿಮ್ಮ ಹೆಸರ ಮೇಲೆ ಅದಕ್ಕೆ ಶಕ್ತಿಯನ್ನು ಕೊಟ್ಟು ತುಂಬಿಸಿ ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ. ವಿಶೇಷವಾಗಿ ಮಹಿಳೆಯರಿಗೋಸ್ಕರ ನಾವು 6 mm, 6 mm ಕೊಡ್ತಕ್ಕಂಥದ್ದಿರುತ್ತೆ. ಪುರುಷರಿಗೋಸ್ಕರ ನಾವು 8 mm ಕೊಡ್ತಕ್ಕಂಥದ್ದಿರುತ್ತೆ. ಅದರ ಜೊತೆ ಒಂದು ಬ್ರಾಸ್ಲೆಟ್ ಕೂಡ ಸಿಗ್ತಕ್ಕಂಥದ್ದಿರುತ್ತೆ. ನೀವು ಕೂಡಲೇ ಈ ಕೆಳಗಿನ ನಂಬರ್ಗೆ ಆರ್ಡರ್ ಮಾಡಬೇಕಾಗುತ್ತೆ. ಬೇರೆ ನಂಬರ್ಗೆ ಆರ್ಡರ್ ಮಾಡಿದ್ರೆ ನಾವು ಜವಾಬ್ದಾರಲ್ಲ. 7349287121 ಈ ನಂಬರ್ಗೆ ಡಯಲ್ ಮಾಡಿ ರಿಜಿಸ್ಟರ್ ಮಾಡ್ಕೊಳ್ಳಿ. ಕೇವಲ ಸೀಮಿತ ಅವಧಿಯವರೆಗೆ ಮಾತ್ರ ಸಿಗ್ತಕ್ಕಂಥದ್ದಿರುತ್ತೆ. ಯಾಕೆಂದರೆ ತುಂಬ ಕಾಲ್ಸು ಮತ್ತು ತುಂಬ ರಿಜಿಸ್ಟರ್ಗಳು ಆಗ್ತಾಯಿದೆ. ನೀವು ಬೇಕಾದಲ್ಲಿ ರಿಜಿಸ್ಟರ್ ಮಾಡ್ಕೊಳ್ಳಿ, ಸಾಧ್ಯವಾದಷ್ಟು ತರಿಸ್ಕೊಳ್ಳಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.